ಅಂತ ನನಗನ್ನಿಸ್ತದೆ. ಇವರಿಗೆ ಗೋಶಾಲೆ ಮಾಡಬೇಕು ಅಂತ ಅನಿಸಿದೆ. ಅವರ ಮನ ಬುದ್ಧಿ ಚೆನ್ನಾಗಿರೋದ್ರಿಂದ ಅವ್ರು ಗೋಶಾಲೆ ಮಾಡಿದ್ದಾರೆ. ಆ ಗೋಶಾಲೆ ಮಾಡಿರೋದು ಸಮಾಜಕ್ಕಾಗಿ ನಾನೇನಾದ್ರು ಮಾಡಬೇಕು ಅಂತ ಅವ್ರಿಗೆ ಅನಿಸಿದೆ. ನಾವಿಲ್ಲಿ ಕೂತವ್ರೆಲ್ಲರೂ ನಾವು ಬಹಳ ಮಾಡ್ತಾ ಇದ್ದೀವಿ, ಇನ್ನೂ ನಾವು ಮಾಡ್ತಾ ಶುರು ಮಾಡಿದೀವಿ ಅಂದ್ರೆ ದೇಶದಲ್ಲಿ ಬಾಧೆಗಳು ತೊಂದರೆಗಳು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ 18ನೇ ಶತಮಾನದಲ್ಲಿ ಬ್ರಿಟಿಷ್ ಅಧಿಕಾರಿ ಅವರ ಅಪ್ಪನಿಗೆ ಪತ್ರ ಬರೆದಿದ್ದ. ಆ ಪತ್ರದಲ್ಲಿ ಏನ್ ಬರೆದಿದ್ದ? ಇಡೀ ಭಾರತ ದೇಶವನ್ನ ನಾನು ಹತ್ತಾರು ಬಾರಿ ಸುತ್ತ ಹಾಕದೆ ಇವಾಗ ಈ ದೇಶದಲ್ಲಿ ಒಂದೇ ಒಂದು ಪೊಲೀಸ್ ಸ್ಟೇಷನ್ ಇಲ್ಲ ಅಂತ ಬರೆದಿದ್ದ. ಒಂದು ಪೊಲೀಸ್ ಸ್ಟೇಷನ್ ಇಲ್ಲ, ಒಂದು ಕೋರ್ಟ್ ಇಲ್ಲ, ಒಬ್ಬರು ಲಾಯರ್ ಇಲ್ಲ, ಮುನ್ಸಿಪಾಲ್ಟಿ ಇಲ್ಲ, ಯಾವುದೇ ಯಾಂತ್ರೀಕೃತ ಜೀವನ ಇಲ್ಲ, ಈ ದೇಶ ಅತ್ಯಂತ ಚೆನ್ನಾಗಿ ನಡೆದುಕೊಂಡು ಹೋಗ್ತಾ ಇದೆ ಅಂತ ಬರೆದಿದ್ದ ಅವರ ಅಪ್ಪನಿಗೆ. ಈಗಲೂ ಅದು ನೆಟ್ಟಲ್ಲಿ ಬರುತ್ತೆ ನೀವು ಹೊಡೆದ್ರೆ. ಹಾಗಾದ್ರೆ ಇವಾಗ ಪೊಲೀಸ್ ಸ್ಟೇಷನ್ ಇಲ್ಲ ಅಂದ್ರೆ ನಡೀತದ? ನಡೆಯಂಗಿಲ್ಲ. ಕಾರಣ ಏನಿರ್ಬೋದು? ಅವತ್ತ್ಯಾಕೆ ನಡೆದಿರ್ಬೋದು? ಅವನೇ ಬರೀತಾನೆ, ಈ ದೇಶವನ್ನ ನಾವು ನಮ್ಮ ಕೈಗೆ ತಗೋಬೇಕಾದ್ರೆ, ಭಾರತೀಯರನ್ನ ಬಿಡಿಸಿ ನಮ್ಮ ಕೈಗೆ ತಗೊಂಡು ನಾವು ಅಧಿಕಾರ ಮಾಡಬೇಕಾದ್ರೆ ಈ ದೇಶದ ಶಿಕ್ಷಣವನ್ನ ಬದಲಾಯಿಸ್ಬೇಕು. ಬರ್ದಾನ ಅದ್ರಾಗೆ ಈ ದೇಶದ ಕೃಷಿಯನ್ನ ಬದಲು ಮಾಡಬೇಕು ಅಂದ್ರೆ ಮಾತ್ರ ಈ ದೇಶ ನಮ್ಮ ಕೈಗೆ ಬರುತ್ತೆ ಅಂತ ಬರ್ದ. ಅಷ್ಟೇ ಬರೀಲ್ಲವ, ಬದಲು ಮಾಡಿಬಿಟ್ಟ. ಈಗ ನಾವು ಓದ್ತಾ ಇರುವಂತ ಶಿಕ್ಷಣ ಬ್ರಿಟಿಷರು ಕೊಟ್ಟ ಶಿಕ್ಷಣ ಪದ್ಧತಿ. ಈಗ ನಾವು ಮಾಡ್ತಾ ಇರುವಂತ ಕೃಷಿ ಬ್ರಿಟಿಷರೇ ಬಿಟ್ಟು ಹೋಗಿರುವಂತ ಕೃಷಿ ಮಾಡಕತ್ತೀವಿ ನಾವು. ಕೃಷಿಯಿಂದ ದೇಶದ ಆರ್ಥಿಕತೆ, ಶಿಕ್ಷಣದಿಂದ ಈ ದೇಶದ ಸಂಸ್ಕೃತಿ, ಇವೆರಡದ ಆಧಾರದ ಮೇಲೆ ಈ ದೇಶ ನಡೀತಿತ್ತು. ಎಷ್ಟು ದೊಡ್ಡ ಕೆರೆ ಇದಾವೆ ಗೊತ್ತಾ ದೇಶದಲ್ಲಿ? 80 ಎಕರೆ ಕೆರೆ ಇದಾವೆ, 800 ಎಕರೆ ಕೆರೆ ಇದಾವೆ ಈ ದೇಶದಲ್ಲಿ. ಒಂದೊಂದು ಕೆರೆ 800 ಎಕರೆ ಇದಾವೆ. JCB ಇರ್ಲಿಲ್ಲ ಅವಾಗ. ಕಲ್ಪನಾ ಮಾಡ್ರಿ ನೀವು, ಯಾರು ಮಾಡಿರ್ಬೋದು ಅದನ್ನ? ದೇವ್ರು ಮಾಡ್ತಾನ? ಇಲ್ಲ. ನವಲಗುಂದ ಕೆರೆ ಐತಿ, ಯಾರ ಹೆಸರಿನಾಗ ಐತದೋ? ಶಿರಸಂಗಿ ಲಿಂಗರಾಜರ ತಂಗಿ ಹೆಸರಿನೊಳಗೈತದೋ. ಶಿರಸಂಗಿ ಲಿಂಗರಾಜರ ತಂಗಿಯನ್ನ ನವಲಗುಂದದಲ್ಲಿ ಒಂದು ದೇಸಾಯರ ಮನೆಗೆ ಒಬ್ಬರಿಗೆ ಮದುವೆ ಮಾಡಿಕೊಟ್ಟಿದ್ರು.
ಅವಳು ಅಲ್ಲಿಂದ ಹೋಗುವಾಗ ಏನು ಉಡುಗೊರೆ ಕೊಡ್ಲಿ ಅಂತ ಅವ್ರ ಅಣ್ಣ ಕೇಳಿದಂತೆ, ನವಲಗುಂದಕ್ಕೊಂದು ಕೆರೆ ಕಟ್ಟಿಸ್ಕೊಡ ಅಂದ್ಲ. ಅಕ್ಕಿ ಹೆಸರಿನ ಮೇಲೆ ಕೆರೆ ಕಟ್ಟ್ಯಾರ, ಜನಗಳೇ ಕಟ್ಟಿದ್ದಾರೆ. ಸ್ವತಃ ಶಿರಸಂಗಿಲಿಂಗರಾಜರು ಆ ಮಣ್ಣು ತೆಗೆಯುವಾಗ ಅಲ್ಲಿ ಕುಂದಿರ್ತಿದ್ರಂತೆ, ಅವರು ಮಣ್ಣು ಕಡಿತಿದ್ರಂತೆ. ಅಷ್ಟು ಕಮ್ಮಿ ಸಂಖ್ಯೆಯಲ್ಲಿದ್ದಾಗ ಇವತ್ತೆಷ್ಟು ಸಂಖ್ಯೆ ಇದೆ. ಹೊರಗಿನ ಕೆಲಸ ಇರಲಿ, ಮನಿಯೊಳಗನ ಬಚ್ಚಲು ಕಟ್ಕೊಂಡ್ರೆ ತೆಗಿಯವ್ರ ಇಲ್ಲಿಗ. ಬಚ್ಚಲು ಕಟ್ಕೊಳ್ಳೋದಿರ್ಲಿ, ಅವನ ಮುಖ ತಕ್ಕೊಳಕ ಬ್ಯಾಸರ ಹುಡುಗಗ, ಅವಂದ ಅರ್ಬಿ ಒಕ್ಕೊಳಕ್ವಲ್ಲ. ಅದಕ್ಕೆ 6-6 ತಿಂಗಳು ಒಗಿಲಾರ್ದಂತ ಪ್ಯಾಂಟ್ ಬಂದಾವ ಈಗ. ನೀರಾಗ ಹಾಕ್ಲಾರ್ದ 6 ತಿಂಗಳು ಹಾಕೊಳ್ಳೋ ಪ್ಯಾಂಟ್ ಬಂದಾವ. ಅಕಸ್ಮಾತ್ ಪ್ಯಾಂಟ್ ಹರಿದ್ರ ಮೊದಲ ಮಾನಸಿಕ ಆಗ್ತಿತ್ತು, ಈಗ ಹರಿದದ್ದ ಪ್ಯಾಂಟ್ ಬಂದ್ಬಿಟ್ಟಾವ. ಆ ಹರಿದದ ಪ್ಯಾಂಟ್ ಒಂದ್ ಸ್ವಲ್ಪ ಹರಿದಿದ್ರೆ ನಾಯಿ ಬೊಗಳ್ತಿದ್ದು ಮೊದಲ, ಈಗ ಅವಕ್ಕೂ ಗೊತ್ತಾಗೈತಿ ಬೊಗಳಂಗಿಲ್ಲ ಅವು. ಇಂಥ ಸ್ಥಿತಿ ಬಂದ್ಬಿಟ್ಟಿದೆ ಈಗ. ಇಂಥ ಕಾಲಘಟ್ಟದಲ್ಲಿ ನಾವ್ ಇದೀವಲ್ವಾ, ನಮ್ಮ ಒಂದ್ ಸ್ವಲ್ಪ ಹಿಂದಿಂದ ನೆನೆಸ್ಕೊಂಡಿವಿ ಅಂದ್ರೆ ಅದು ಈಗಲೂ ನಮ್ಮ ವನಸ್ಪತಿಗಳಲ್ಲಿ ಅಷ್ಟೇ ಗುಣಮಟ್ಟದ ಔಷಧಿಯ ಗುಣ ಇದೆ. ನಾ ಹೇಳ್ತೀನಿ ಬೇಕಾದ್ರೆ ಏನಂತ ಒಂದು ಶಾಂಪಲ್ ಹೇಳ್ತೀನಿ, ಮಾಡ್ರಿ ಬೇಕಾದ್ರೆ. ದಾಳಿಂಬೆ ಹಣ್ಣಿಗೆ ನಮ್ಮ ನಾಡು ಪ್ರಸಿದ್ಧ ಆಗೈತಿ ಈಗ, ವಿದೇಶಕ್ಕೆ ಹೋಗ್ತಾವ ದಾಳಿಂಬೆ. ಆ ದಾಳಿಂಬೆದ ಒಂದು ಕಾಯಿ ತಗೊಂಬರ್ರಿ, ಅದರದೆಲ್ಲ ಸಿಪ್ಪಿ ತೆಗೆದು ಬಿಡ್ರಿ, ಕಾಳೆಲ್ಲ ತೆಗೆದು ಆ ಸಿಪ್ಪಿನ ಸಣ್ಣಾಗಿ ಕತ್ತರಿಸಿ ನೀರಾಗ ಹಾಕ್ರಿ. ಅದನ್ನು ಚಲೋತ್ನಾಗ ಕುದಿಸ್ಬಿಡ್ರಿ ಆ ಸಿಪ್ಪಿನ. ಆ ನೀರು ಹಂಗೆ ಇಟ್ಕೋರಿ. ದಿನಕ್ಕೆ 3 ಬರೆ ಆ ತಣ್ಣೀರು ಮುಕ್ಕಳಿಸ್ರಿ ನೀವು. 40 ದಿನ ದಿನಕ್ಕೆ ಒಮ್ಮೆರ 2 ಬರೆಯರ ಮುಕ್ಕಳಿಸ್ರಿ. 40 ದಿನ ಆದಮೇಲೆ ಮುಂದಿನ ಹಲ್ಲು ಅಳಗಾಡ್ತತ್ತಲ್ಲ, ತಾನೇ ಗಟ್ಟಿಯಾಗಿ ಬಿಡ್ತತ್ತಲ್ಲ, ತನ್ನಿಂದ ತಾನೇ ಗಟ್ಟಿಯಾಗಿ ಬಿಡ್ತತ್ತದ ಹಲ್ಲು. ಎದ್ರಾಗಾರ ಸಾಧ್ಯವ ಒಂದು ಹಲ್ಲು ಹಾಕಿಸ್ಬೇಕಾದ್ರೆ ಎಷ್ಟು ವಿಚಿತ್ರ ಐತಿ, ಅದರಲ್ಲೇ ಕಬ್ಬು ತಿನ್ನುವಂಗಿಲ್ಲ ಹಾಕ್ಸಿದ್ರೆ. ಇಂಥ ವನಸ್ಪತಿಗಳು ನಮ್ಮ ದೇಶದಾಗ ಅದಾವ. ಅದ ದಾಳಿಂಬೆನ ಹಿಮೋಪೋಲಿಯಾ ಅಂತ ಒಂದು ಕಾಯಿಲೆ ಇದೆ, ರಕ್ತ ನಿಲ್ಲೋದಿಲ್ಲ, ರಕ್ತ ಸೋರ್ತದೆ, ರಕ್ತ ಹಾಕಿಸ್ಬೇಕು, ಪ್ರತಿ ವಾರ ಹಾಕಿಸ್ಲೇಬೇಕು, ಇಲ್ಲಿಕಂತ ತಡೆಯಂಗಿಲ್ಲ.
ರಕ್ತ ಹಾಕಿಸ್ಬಾರ್ದು ನಾವು, ಅವಂಗ ಪರ್ಮನೆಂಟ್ ರಕ್ತ ಇರ್ಬೇಕ ಅಂತಿದ್ರೆ ದಿನ ಒಂದು ವಾಟೆ ದಾಳಿಂಬೆ ರಸ ಕುಡಿಸ್ರಿ ಅವಂಗ, ರಕ್ತ ಹಾಕ್ಸೋ ಅವಶ್ಯಕತೆ ಇಲ್ಲ. ಕಂಡೀಷನ್ ಏನು, ಆ ದಾಳಿಂಬೆ ರಸಕ್ಕೆ ಸಕ್ಕರೆ ಹಾಕ್ಬಾರ್ದು, ಐಸ್ ಕ್ರೀಮ್ ಹಾಕ್ಬಾರ್ದು, ಮತ್ತು ಒಟ್ಟ ಸಕ್ಕರೆ ತಿನ್ಬಾರ್ದು. ಬರೀ ದಾಳಿಂಬೆ ರಸ ಕುಡಿದ್ರೆ ಸಾಕು, ಕುಸುಮ ರೋಗ, ಹಿಮೋಫೋಲಿಯಾ, ರಕ್ತಹೀನತೆ, ಬಿಳಿಚಿಕೊಳ್ಳುವಂಥದ್ದು, ಇದೆಲ್ಲ ದೋಷ ಹೋಗಿಬಿಡ್ತದೆ. ಆದ್ರೆ ದಿನ ಬೆಳಿಗ್ಗೆ ದಾಳಿಂಬೆ ಜ್ಯೂಸ್ ಕುಡಿಯಕ್ಕೆ ಸಾಧ್ಯ ಇಲ್ಲ. ಚಹಾ ಕುಡಿಬೋದು ಒಂದು 25 ವರ್ಷ. ಮಿಲ್ಟನ್ ಮಿಕ್ಸ್ ಅಂತೆ, ಯಾವುದೋ ಒಂದು ಹೆಸರು ಅದಕ್ಕೆ. ಎಷ್ಟು ರೂಪಾಯಿಗೆ ಚಹಾ ಪುಡಿ ಐತಿ ಗೊತ್ತಾ? ಇಲ್ಲಿ ಬರೋ ಚಹಾ ಪುಡಿ ಅಲ್ಲ, ಹಾಗೆ ಒಂದು ಚಹಾ ಪುಡಿ ಹೇಳ್ತೀನಿ, ಅದರ ಹೆಸರು ನೀವು ಆಮೇಲೆ ನೆಟ್ಟಲ್ಲಿ ನೋಡ್ರಿ. ಈಗ ಸದ್ಯ ಅದು 1 ಕೆಜಿಗೆ 6,000 ರೂಪಾಯಿಗೆ 1 ಕೆಜಿ, 6,000 1 ಕೆಜಿ. ಅಲ್ಲ, ಯಾವುದು ಕೆಟ್ಟದೋ ಅವಕ್ಕೆ ಬೆಲೆ ಭಯಂಕರ ಅದಾವ. ಮತ್ತು ಅದ್ರ ಕೂಡ ಹೊಟ್ಟೆ ಚೌಕಾಶಿ ಮಾಡಲ್ಲ ನಾವು. ಸಿಗರೇಟ್ಗೆ ಯಾವಾಗಾರ ರೇಟ್ ಕೇಳ್ತಾರ? ಕುಡಿಯೋದಕ್ಕೆ ಯಾರೂ ರೇಟ್ ಕೇಳಂಗಿಲ್ಲ. ಎಳನೀರು ತಗೊಳ್ಳುವಾಗ ಜಗಳ ಮಾಡ್ತಾರೆ. ಯಾಕ 30 ರೂಪಾಯಿ, ಯಾಕ 25 ಕೊಡು. ಸಿದ್ದು ತಗೊಳ್ಳಾಗ ಅದು ಏನೋ ಬಸ್ ಮೇಲೆ ಬರ್ದಾನಲ್ಲ, ಬಾಯಲ್ಲಿ ಹೇಳಿ ಅಂತ. ಏನು ಬಾಯಲ್ಲಿ ಹೇಳ್ದೆ ಇನ್ನೆಲ್ಲಿ ಹೇಳ್ತಾರೆ? ಆ ಮೂರು ಮಂದಿ ಪೆದ್ರ ಹಿಂಗೆ ಮಾಡ್ಯಾರ. ಹಿಂಗಂದ್ರೆ ಎರಡಕ್ಕೆ ಬರ್ತದೆ ಅಂತ ಅರ್ಥ. ಬಾಯಲ್ಲಿ ಹೇಳಿ ಕೇಸರಿ ಅಂತ. ಈ ಪರಿಣಾಮ ಏನಾಗಿದೆ ಅಂದರೆ, ಒಬ್ಬ ಮನುಷ್ಯನ ದೇಹಕ್ಕೆ 24 ಗಂಟೆಗೆ ಬೇಕಾಗಿರುವಂಥ ಸತ್ವಾಂಶಗಳು ಎಲ್ಲವೂ ಅಷ್ಟಷ್ಟೇ ದೇಹದಲ್ಲಿ ಹೋಗದೆ ಹೋದರೆ ಆಯಾ ಸಂಬಂಧಪಟ್ಟಂಥ ಕಾಯಿಲೆ ಬರ್ತದೆ. ನಮಗೇನಾಗಿದೆ ಅಂದ್ರೆ ಕೆಲವು ಸತ್ವಾಂಶಗಳ ಕೊರತೆ ಆಗಿದೆ, ಕೆಲವು ಸತ್ವಾಂಶಗಳು ಓವರ್ ಆಗಿದೆ. ಯಾವುದು ಓವರ್ ಆಗಿದೆ ಅಂತ ಹೇಳ್ತೀನಿ ಕೇಳಿ. ಒಬ್ಬ ಮನುಷ್ಯನಿಗೆ ಒಂದು ದೇಹಕ್ಕೆ ಗ್ಲೂಕೋಸ್ ಎಷ್ಟು ಗ್ರಾಮ್ ಬೇಕಂದ್ರೆ 7 ಗ್ರಾಮ್ ಮಾತ್ರ ಬೇಕು. ಗ್ಲೂಕೋಸ್ ಅಂದ್ರೆ ಸಕ್ಕರೆ, 7 ಗ್ರಾಮ್ ಮಾತ್ರ ಸಾಕು. ನಾವಿವತ್ತು ಸರಾಸರಿ ಒಬ್ಬೊಬ್ಬರು 60-70 ಗ್ರಾಮ್ ತಿಂತಾ ಇದೀವಿ, ಇನ್ನು ಕೆಲವರು 40-45 ಗ್ರಾಮ್ ತಿನ್ನಕತ್ತ. 7 ಗ್ರಾಮಿಗಿಂತ ಹೆಚ್ಚು ಗ್ಲೂಕೋಸ್ ದೇಹದಲ್ಲಿ ಹೋಯಿತು ಅಂದ್ರೆ ಆ ಒಳಗಿರೋ ವ್ಯವಸ್ಥೆಯಲ್ಲಿ ಅದನ್ನು ಜೀರ್ಣ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಅದು ಮೂತ್ರದಿಂದ ಹೊರಗೆ ಹೋಗುತ್ತೆ. ನೀವು ದಿನಾಲು ಸೀತಾಫಲ ತಿನ್ರಿ, ಸಕ್ಕರೆ ಕಾಯಿಲೆ ಬರೋದಿಲ್ಲ. ಆದ್ರೆ ಸಕ್ಕರೆ ತಿಂದ್ರೆ ಬರುತ್ತೆ, ಅದಕ್ಕೆ ಅದಕ್ಕೆ ಸಕ್ಕರೆ ರೋಗ ಅಂದ್ರು. ಇಲ್ಲಿಕಂದ್ರೆ ಅದಕ್ಕೆ ಸೀತಾಫಲ ಕಾಯಿಲೆ ಅಂತಿದ್ರು.